ಹಾಯ್ ಹಲೋ ಎಲ್ರಿಗೂ ನಮಸ್ತೆ. ಎ ಟೇಸ್ಟ್ ವಿಶ್ ಚಾನಲ್ಗೆ ಎಲ್ರಿಗೂ welcome. ನಾನಿವತ್ತು ಸಂಡೇ ಸ್ಪೆಷಲ್ ಚಿಕನ್ ಕಬಾಬ್ ಹಾಗೆ ಚಿಕನ್ ಕರಿನ ಮಾಡ್ತಾಯಿದ್ದೀನಿ. ತುಂಬಾ ಈಸಿ, ಜಸ್ಟ್ ಒನ್ ಅವರಲ್ಲಿ ಎರಡನ್ನೂ ಮಾಡ್ಕೋಬೋದು. ನಾನಿಲ್ಲಿ ನೋಡಿ ಶುಂಠಿ, ಬೆಳ್ಳುಳ್ಳಿ ಹಾಗೆ ಆನಿಯನ್, ಈ ಮೂರು ಸ್ವಲ್ಪ ಎರಡು ಮೂರು ಹಸಿಮೆಣಸಿನ್ಕಾಯಿ ಇಷ್ಟನ್ನು ಪೇಸ್ಟ್ ಮಾಡಿಬಿಟ್ಟು ಕುಕ್ಕರಲ್ಲಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇದು ಮ್ಯಾರಿನೇಟ್ ಮಾಡಿಟ್ಟಿದ್ದೀನಿ ಆಲ್ರೆಡಿ ಚಿಕನ್ನ. ಜಸ್ಟ್ ಖಾರ, ಉಪ್ಪು ಹಾಗೂ ಲೆಮನ್ ಜ್ಯೂಸನ್ನ ಹಾಕಿ ಜಸ್ಟ್ ಒಂದು ಟೆನ್ ಮಿನಿಟ್ಸ್ ಮ್ಯಾರಿನೇಟ್ ಮಾಡಿಟ್ಟಿದ್ದೀನಿ. ನಾನೀಗ ಪೇಸ್ಟ್ ಮಾಡಿರೋ ಅಂಥ ಗಾರ್ಲಿಕ್ ಪೇಸ್ಟ್, ಶುಂಠಿ ಗಾರ್ಲಿಕ್ ಪೇಸ್ಟ್ ಫ್ರೈ ಮಾಡ್ತಾಯಿದ್ದೀನಿ. ಜಸ್ಟ್ ಟೂ ಸ್ಪೂನಷ್ಟು ಆಯಿಲ್ ಹಾಕ್ಬಿಟ್ಟು ಫ್ರೈ ಮಾಡ್ತಾಯಿದ್ದೀನಿ. ತುಂಬ ಈಸಿ ಮೆಥಡ್, ಯಾರು ಬೇಕಾದರೂ ಮಾಡ್ಬೋದು, ಬ್ಯಾಚುಲರ್ಸ್ ಸಹ ಮಾಡ್ಕೋಬೋದು. ಜಸ್ಟ್ ಒನ್ ಅವರಲ್ಲಿ ಕಬಾಬ್ ಹಾಗೆ ಚಿಕನ್ ಕರಿನ ತುಂಬ ಈಸಿಯಾಗಿ ಮಾಡ್ಕೋಬೋದು. ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ನಾವು ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಈಗ ಜಸ್ಟ್ ಒಂದು ಹಾಫ್ ಕೆ ಜಿಯಷ್ಟು ಚಿಕನ್ನು ಮ್ಯಾರಿನೇಟ್ ಮಾಡ್ಕೊಂಡಿದ್ದನ್ನು ಇದನ್ನು ಸಹ ಒಂದು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡೋಣ. ಇದು ಚಿಕನ್ ಯಾವಾಗಾದರೂ ಸಂಡೇ ಸ್ಪೆಷಲ್ ಅಂತ ಹೇಳಿ ಮಾಡೋ ಟೈಮಲ್ಲಿ ಈ ರೀತಿ ಮಾಡ್ಕೊಳ್ಳಿ. ತುಂಬ ಈಸಿಯಾಗಿ ಕಡಿಮೆ ಇಂಗ್ರೀಡಿಯೆಂಟ್ಸಿಂದ ನಾವು ಇದನ್ನು ಮಾಡ್ಬೋದು. ಎಲ್ರಿಗೂ ಹ್ಯಾಪಿ ನ್ಯೂ ಇಯರ್, ಹೊಸ ವರ್ಷದ ಶುಭಾಶಯಗಳು. ನಾನು ಸ್ವಲ್ಪ ಲೇಟಾಗಿ ವೀಡಿಯೋ ಹಾಕ್ತಾಯಿದ್ದೀನಿ. ಇದು ನೋಡಿ, ನಾನು ಟೂ ಸ್ಪೂನಷ್ಟು ಧನಿಯಾ ಪೌಡರ್ ಹಾಕಿದ್ದೀನಿ, ಹಾಗೆ ಒನ್ ಆ್ಯಂಡ್ ಹಾಫ್ ಸ್ಪೂನಷ್ಟು ಖಾರದ ಪೌಡರ್ ಹಾಕಿದ್ದೀನಿ, ಹಾಗೆ ಸ್ವಲ್ಪ ಉಪ್ಪು ಇಷ್ಟನ್ನು ಹಾಕಿ ಚೆನ್ನಾಗಿ ಒಂದು ಮಿಕ್ಸ್ ಕೊಡೋಣ. ನಂತರ ಒಂದು ಗ್ಲಾಸಷ್ಟು ವಾಟರ್ನ ಹಾಕ್ಬಿಟ್ಟು ನಾನಿಲ್ಲಿ ವಿಷಲ್ನ ಹಾಕಿ ಮುಚ್ಚುತ್ತಾ ಇದ್ದೀನಿ. ಇಲ್ಲಿ ನಾನು ಕಬಾಬ್ಗೆ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಫಸ್ಟು ನಾನು ಆಲ್ರೆಡಿ ಮ್ಯಾರಿನೇಟ್ ಮಾಡಿಟ್ಟಿದ್ದೆ, ಜಸ್ಟ್ ಉಪ್ಪು ಹಾಗೆ ಖಾರದ ಪೌಡರು, ಅರಿಶಿಣವನ್ನು ಹಾಕಿಟ್ಟಿದ್ದೆ. ಈಗ ನಾನು ಜಿಂಜರ್ ಗಾರ್ಲಿಕ್ ಪೇಸ್ಟ್, ಸ್ವಲ್ಪ ಖಾರದ ಪುಡಿ, ಸ್ವಲ್ಪ ಉಪ್ಪು, ಸ್ವಲ್ಪ ಗರಂ ಮಸಾಲ, ಮೆಣಸಿನ ಪೌಡರ್ ಹಾಫ್ ಸ್ಪೂನಷ್ಟು, ಹಾಗೆ ಒಂದು ಸ್ಪೂನು ಧನಿಯಾ ಪೌಡರ್ ಇಷ್ಟನ್ನು ಹಾಕ್ಬಿಟ್ಟು ಕಲಸಿಡ್ತಾ ಇದ್ದೀನಿ. ಇದು ತುಂಬಾ ಕ್ವಿಕ್ಕಾಗಿ ಮಾಡ್ಬೋದು. ಆದಷ್ಟು ಮ್ಯಾರಿನೇಟ್ ಮಾಡಿಬಿಟ್ಟು ಒಂದು ಹಾಫ್ ಆನ್ ಅವರ್, ಒಂದು ಅರ್ಧ ಗಂಟೆವರೆಗೂ ನಾವು ಫ್ರಿಜ್ಜಲ್ಲಿ ಇಟ್ಬಿಟ್ರೆ ಮ್ಯಾರಿನೇಟ್ ಮಾಡಿ ಸ್ವಲ್ಪ ಚಿಕನ್ ಚೆನ್ನಾಗಿ ಖಾರ ಮಸಾಲೆ ಎಲ್ಲ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಇದು ನೋಡಿ ತುಂಬಾ ಈಸಿ.
ನಾವು ಕಬಾಬ್ ಪೌಡರ್ನ ರೆಡಿಮೇಡ್ ತೊಗೊಂಬಂದು ಮಾಡೋದಕ್ಕಿಂತ ಈ ರೀತಿ ನಾವು ಮನೆಯಲ್ಲೇ ಮಾಡಿಕೊಂಡ್ರೆ ತುಂಬ ಟೇಸ್ಟಿಯಾಗಿ ಬರುತ್ತೆ. ನಾನಿಲ್ಲಿ ಇನ್ಸ್ಟಂಟಾಗಿ ಮಾಡ್ತಾಯಿದ್ದೀನಿ. ಇದನ್ನು ಆಲ್ರೆಡಿ ಖಾರ ಖಾರದ ಪೌಡರ್ ಉಪ್ಪು ಹಾಕಿ ಜಸ್ಟ್ ಇಟ್ಟಿದ್ದೆ ಅಷ್ಟೇ. ಇದು ಇಮಿಡಿಯೇಟ್ ಮಸಾಲೆ ಎಲ್ಲ ಹಾಕ್ಬಿಟ್ಟು ನಾನು ಇಮಿಡಿಯೇಟ್ ಮಾಡ್ತಾನೇ ಇದ್ದೀನಿ. ಯಾಕಂದರೆ ನಾನು ಕಲಸಿ ಮ್ಯಾರಿನೇಟ್ ಮಾಡೋದಕ್ಕೆ ಟೈಮ್ ಇಲ್ಲ, ಅದಕ್ಕೆ ನಾನು ಇಲ್ಲಿ ಇನ್ಸ್ಟೆಂಟಾಗಿ ಮಾಡ್ತಾಯಿದ್ದೀನಿ. ನಾನು ಇದಕ್ಕೆ ಒಂದು ಮೊಟ್ಟೆನ ಹಾಕ್ಕೊಂಡಿದ್ದೀನಿ. ಯಾವಾಗಲೂ ನಾವು ಚಿಕನ್ ಪದಾರ್ಥನ ಮಾಡಬೇಕಾದ್ರೆ ಆದಷ್ಟು ಮ್ಯಾರಿನೇಟ್ ಮಾಡಿದ್ರೇ ಅದ್ರದ್ದು ಟೇಸ್ಟ್ ಚೆನ್ನಾಗಿ ಅಬ್ಸರ್ವ್ ಆಗುತ್ತೆ ಚಿಕನ್ಗೆ, ಇಲ್ಲಾಂದರೆ ಸಪ್ಪೆ ಸಪ್ಪೆ ಅನಿಸುತ್ತೆ. ಇಲ್ಲಿ ನಾನು ಚಿಕನ್ ಕರಿಗೆ ಮಸಾಲೆ ರೆಡಿ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ತೆಂಗಿನಕಾಯಿ, ಹಸಿ ತೆಂಗಿನಕಾಯಿ, ಹಾಗೆ ಒಂದು ಹಿಡಿಯಷ್ಟು ಕೊತ್ತಂಬರಿ, ಒಂದು ಸ್ವಲ್ಪ ಪುದೀನ ಸೊಪ್ಪು, ಹಾಗೆ ಸ್ವಲ್ಪ ಮೆಣಸು, ಒಂದು ಅರ್ಧ ಹಾಫ್ ಸ್ಪೂನಷ್ಟು ಮೆಣಸು, ಒಂದು ಮೂರ್ನಾಲ್ಕು ಲವಂಗ, ಒಂದು ಸಣ್ಣದೊಂದು ಪೀಸು ಚಕ್ಕೆ. ನಾವು ಇದಕ್ಕೆ ಆಲ್ರೆಡಿ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕಿರೋದ್ರಿಂದ ಜಿಂಜರ್ ಗಾರ್ಲಿಕ್ ಹಾಕ್ತಾಯಿಲ್ಲ. ಹಾಗೆ ಸ್ವಲ್ಪ ಗಸಗಸೆ, ಹಾಗೆ ನಾವು ಕ್ಯಾಶು ಕ್ಯಾಶು ಹಾಗೆ ಒಂದೆರಡು ಕ್ಯಾಶು ನಟ್, ಒಂದೆರಡು ಬಾದಾಮ್ ಎರಡನ್ನೂ ಹಾಕ್ಕೊತಾ ಇದ್ದೀನಿ. ಇದು ಸ್ವಲ್ಪ ತಿಕ್ನೆಸ್ ಕೊಡುತ್ತೆ, ಹಾಗೆ ಟೇಸ್ಟ್ ಚೆನ್ನಾಗಿರುತ್ತೆ. ಇದ್ದರೆ ಹಾಕ್ಕೊಳ್ಳಿ, ಆಪ್ಷನಲ್, ಇಲ್ಲ ಅಂದರೆ ಸ್ಕಿಪ್ ಮಾಡಿ. ಹಾಗೆ ಇದಕ್ಕೆ ನಾನು ಒಂದು ಎರಡು ಎರಡು ಮೂರು ಟೊಮೆಟೊ, ಮೀಡಿಯಮ್ ಸೈಜ್ ಇರೋ ಟೊಮೆಟೊನ ಹಾಕ್ಕೊತಾ ಇದ್ದೀನಿ. ಈಗ ಮಸಾಲೆ ರೆಡಿಯಾಗಿದೆ. ಈಗ ಏನು ನಾವು ಒಂದು ವಿಷಲ್ ಕೂಗ್ಸಿದ್ವಿ ಚಿಕನ್ ಕರಿಗೆ, ಇದೆಲ್ಲ ಆಲ್ರೆಡಿ ಚೆನ್ನಾಗಿ ಬೆಂದಿದೆ ಚಿಕನ್ನು. ನಾವು ಇದಕ್ಕೆ ಈ ಮಸಾಲೆ ರುಬ್ಬಿರೋ ಅಂಥ ಮಸಾಲೆನ ಹಾಕ್ಬಿಟ್ಟು ಚೆನ್ನಾಗಿ ಒಂದು ರೌಂಡ್ ಕುದಿಸಿದ್ರೆ ಚಿಕನ್ ಕರಿ ರೆಡಿ. ನಿಮಗೆ ಇದು ತುಂಬ ತಿಕ್ಕಾಗಿ ಚಪಾತಿ, ರೊಟ್ಟಿ ಈ ಥರದ್ದಕ್ಕೆ ಬೇಕು ಅಂತಂದರೆ ಸ್ವಲ್ಪ ಚೆನ್ನಾಗಿ ಕುದಿಸಿದ್ರೆ, ಓಪನ್ ಇದು ಕ್ಲೋಸ್ ಮಾಡದೆ ಹಾಗೆ ಕುದಿಸಿದ್ರೆ ಸ್ವಲ್ಪ ತಿಕ್ಕಾಗಿ ಗಟ್ಟಿಯಾಗಿ ಬರುತ್ತೆ. ನೀವು ಇಲ್ಲ ನಮಗೆ ಅನ್ನಕ್ಕೆ ಬೇಕು, ಸ್ವಲ್ಪ ತೆಳ್ಳಗೆ ಬೇಕು ಮುದ್ದೆಗೆ ಅಂತಂದರೆ ಸ್ವಲ್ಪ ಕ್ಲೋಸ್ ಮಾಡಿ ಒಂದು ಐದು ನಿಮಿಷ ಒಂದು ಕುದಿ ಅಥವಾ ಎರಡು ಎರಡು ಸರ್ತಿ ಕುದಿಸಿದ್ರೆ ಒಂದು ಐದು ನಿಮಿಷದಲ್ಲೇ ಈ ಕರಿ ರೆಡಿ ಆಗುತ್ತೆ. ನಿಮಗೆ ಗ್ರೇವಿ ಟೈಪ್ ಬೇಕಂದರೆ ಗ್ರೇವಿ ಟೈಪ್, ಇಲ್ಲ ಕರಿ ಟೈಪ್ ಬೇಕಂದರೆ ಕರಿ ಟೈಪ್ ಮಾಡ್ಕೋಬೋದು. ಎರಡೂ ಸಹ ನೀವು ಕುದಿಸಿ ಮಾಡೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಸ್ವಲ್ಪ ಜಾಸ್ತಿ ಕುದಿಸಿದ್ರೆ ಸ್ವಲ್ಪ ತಿಕ್ಕಾಗುತ್ತೆ, ಒಂದು ಕುದಿ ಕುದಿಸಿದ್ರೆ ಸ್ವಲ್ಪ ಸಾರು ಥರ ಗ್ರೇವಿ ಥರ ಆಗುತ್ತೆ ಅಷ್ಟೆ.
ಇದು ತುಂಬ ಚೆನ್ನಾಗಿರುತ್ತೆ ಟೇಸ್ಟ್. ನೀವು ಒಂದು ಸತಿ ಮಾಡಿ ಟ್ರೈ ಮಾಡಿ ಈ ರೀತಿ, ತುಂಬ ಈಸಿ. ನಾನಿಲ್ಲಿ ಇನ್ನೊಂದು ಸೈಡಲ್ಲಿ ಚಿಕನ್ ಮ್ಯಾರಿನೇಟ್ ಏನು ಮಾಡ್ಕೊಂಡಿದ್ದೆ ಕಬಾಬ್ಗೆ ಅಂತ ಹೇಳ್ಬಿಟ್ಟು, ಈಗ ನಾನು ಒಂದು ಟೂ ಸ್ಪೂನಷ್ಟು ಕಾರ್ನ್ಫ್ಲೋರ್ ಹಾಗೆ ಒನ್ ಆ್ಯಂಡ್ ಹಾಫ್ ಸ್ಪೂನಷ್ಟು ಮೈದಾ ಹಾಕ್ಕೊತಾ ಇದ್ದೀನಿ. ಹಾಗೆ ಸ್ವಲ್ಪ ಮ್ಯಾರಿನೇಶ ಮ್ಯಾರಿನೇಟ್ಗೋಸ್ಕರ ಸ್ವಲ್ಪ ಒಂದು ಹಾಫ್ ಸ್ಪೂನಷ್ಟು ಬೇಸನ್ ಪೌಡರ್ ಹಾಕ್ಕೊತಾ ಇದ್ದೀನಿ. ಜಸ್ಟ್ ಇದು ಆಪ್ಷನಲ್, ನೀವು ಬೇಸನ್ ಪೌಡರ್ ಹಾಕೊಂಡ್ರೂ ಹಾಕ್ಕೋಬೋದು, ಇಲ್ಲ ಅಂದರೆ ಜಸ್ಟ್ ನೀವು ಮೈದಾ ಹಾಗೆ ಕಾರ್ನ್ಫ್ಲೋರ್ ಹಾಕೊಂಡ್ರೆ ಸಾಕಾಗುತ್ತೆ. ನನಗಿದು ಇಷ್ಟ ಅಂತ ಹಾಕ್ಕೊತಾ ಇದ್ದೀನಿ ಬೇಸನ್ ಪೌಡರು. ಚೆನ್ನಾಗಿ ಗಟ್ಟಿಯಾಗಿ ಹಿಡ್ಕೊಳ್ಳುತ್ತೆ, ಹಾಗೆ ಕ್ರಿಸ್ಪಿಯಾಗಿ ಬರುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ. ಬೇಕಿದ್ರೆ ಟ್ರೈ ಮಾಡಿ ಒಂದು ಸಾರಿ. ಇದನ್ನು ಚೆನ್ನಾಗಿ ನಾವು ಮಿಕ್ಸ್ ಮಾಡಿಕೊಂಡು ಎಣ್ಣೆಯಲ್ಲಿ ಕರಿಯೋದು. ಆದಷ್ಟು ಮೀಡಿಯಮ್ ಫ್ಲೇಮಲ್ಲಿ ನಾವು ಕಬಾಬ್ನ ಕರಿಬೇಕು. ಆದ ಜಾಸ್ತಿ ಉರಿಯಿಂದ ಕರೆದ್ರೆ ಒಳಗಡೆ ಎಲ್ಲ ಹಾಗೆ ಸ್ವಲ್ಪ ಹಸಿಯಾಗಿರುತ್ತೆ, ಮೇಲೆ ಮಾತ್ರ ಕ್ರಿಸ್ಪಿ ಆಗಿಬಿಡುತ್ತೆ. ಆವಾಗ ಒಳಗಡೆ ಸ್ವಲ್ಪ ಚಿಕನ್ ರಾ ಅನಿಸುತ್ತೆ. ಅದಕ್ಕೋಸ್ಕರ ನಾವು ಆದಷ್ಟು ಮೀಡಿಯಮ್ ಫ್ಲೇಮಲ್ಲಿ ಈವನ್ನಾಗೆ ಬೇಯಿಸ್ಕೋಬೇಕು. ಇಲ್ಲಿ ನೋಡಿ, ಒಂದು ಕುದಿ ಕುದ್ದಿದೆ, ಇದು ಕರಿ ಥರ ಆಗಿದೆ. ನಮಗೆ ಇದು ಮುದ್ದೆ, ಚಪಾತಿ ಈ ರೀತಿ ಒಂದು ತಿನ್ನೋದಕ್ಕೋಸ್ಕರ ಇಷ್ಟು ಸಾಕಾಗುತ್ತೆ. ನಾನು ಇನ್ನೊಂದು ಸೈಡಲ್ಲಿ ಆಯಿಲ್ ಇಟ್ಬಿಟ್ಟು ಚಿಕನ್ ಕಬಾಬ್ನ ಹಾಕ್ಕೊತಾ ಇದ್ದೀನಿ. ನೀವು ನೋಡ್ತಾ ಇದ್ದೀರಲ್ಲ ಎಷ್ಟು ಈಸಿಯಾಗಿ ಎಷ್ಟು ಬೇಗ ಆಯಿತು ಅಂಥೇಳಿ. ನಾನು ಈ ಚಿಕನ್ ಗ್ರೇವಿನ ತೆಗೆದ್ಬಿಟ್ಟು ಇದು ಈಗ ಮುದ್ದೆಗೆ ಇಡ್ತಾ ಇದ್ದೀನಿ, ಇಟ್ಟಿದ್ದೀನಿ ನೋಡಿ. ಅಷ್ಟರಲ್ಲಿ ಅಷ್ಟು ನೀರಿಗೆ ನಾವು ಎರಡು ಮುದ್ದೆನ ಮಾಡ್ಕೋಬೋದು. ಇನ್ನೊಂದು ಕ ಸೈಡಲ್ಲಿ ನಾನು ಕಬಾಬ್ ಹಾಕ್ಕೊತಾ ಇದ್ದೀನಿ. ಮುದ್ದೆ ಸಹ ಅಷ್ಟೇ, ಜಸ್ಟ್ ಒಂದು ಐದು ನಿಮಿಷದಲ್ಲಿ ಆಗೋಗ್ಬಿಡುತ್ತೆ. ಜಸ್ಟ್ ಎರಡು ಮುದ್ದೆ ಅಷ್ಟೇ ಅಲ್ವಾ. ನಾನಿಲ್ಲಿ ಸ್ವಲ್ಪ ಪೌಡರ್ನ ನೀರಲ್ಲಿ ಹಾಕಿ ಕುದಿಸ್ತಾ ಇದ್ದೀನಿ ರಾಗಿ ಹಿಟ್ಟನ್ನು. ರಾಗಿ ಹಿಟ್ಟಿಗೆ ಒಂದು ಸ್ಪೂನ್ ರಾಗಿ ಹಿಟ್ಟಿಗೆ ನಾವು ಸ್ವಲ್ಪ ನೀರನ್ನ ಮಿಕ್ಸ್ ಮಾಡಿ ಇದನ್ನು ಕುದ್ಬಿಟ್ಟು ಕುದಿಯೋದಕ್ಕೆ ಸ್ಟಾರ್ಟ್ ಆದಾಗ ಸ್ವಲ್ಪ ಹಿಟ್ಟು ಹಾಕಿದ್ರೆ, ಹಿಟ್ಟು ಹಾಕಿದ ತಕ್ಷಣ ಅದನ್ನು ನಾವು ಮಿಕ್ಸ್ ಮಾಡಿಕೊಂಡ್ರೆ ರಾಗಿ ಮುದ್ದೆ ರೆಡಿಯಾಗುತ್ತೆ. ತುಂಬ ಈಸಿ. ನಾನಿವತ್ತು ರಾಗಿ ಮುದ್ದೆ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಇದೊಂದು ರೀತಿ ತ್ರೀ ಇನ್ ಒನ್ ವಿಡಿಯೋ ಅಂತ ಹೇಳ್ಬೋದು. ಸಾರು, ಕಬಾಬ್ ಹಾಗೆ ಮುದ್ದೆ ತುಂಬ ಚೆನ್ನಾಗಿರುತ್ತೆ. ಈ ರೀತಿ ಟ್ರೈ ಮಾಡಿ, ಯಾರು ಬೇಕಾದರೂ ಮಾಡ್ಕೋಬೋದು. ತುಂಬ ಇಂಗ್ರೀಡಿಯೆಂಟ್ಸ್ ಇಲ್ಲ ಇದರಲ್ಲಿ, ನಾನು ನೀವೇ ನೋಡಿದ್ರಲ್ವ. ನಿಮ್ಮ ಮನೆಯಲ್ಲಿ ಏನು ಬೇಸಿಕ್ ಪದಾರ್ಥಗಳಿರುತ್ತೆ ಅದರಿಂದನೇ ಮಾಡ್ಕೊಳ್ಳೋ ಅಂಥ ನಾನ್ ವೆಜ್ ಅಡಿಗೆ. ನೋಡಿ, ನಾನೀಗ ಮುದ್ದೆ ಕುದಿಯೋದಕ್ಕೆ ಇಟ್ಟಿದ್ದೀನಿ, ಸ್ವಲ್ಪ ಹಿಟ್ಟು ಹಾಕಿದ್ದೀನಿ.
ಒಂದು ಬೌಲಷ್ಟು ಹಿಟ್ಟು ಹಾಕಿದ್ದೀನಿ ನಾನು, ರಾಗಿ ಹಿಟ್ಟನ್ನು. ಇದನ್ನು ಕುದಿಯೋದಕ್ಕೆ ಬಿಡೋಣ ಒಂದು ಸ್ವಲ್ಪ ಹೊತ್ತು. ಒಂದು ಸೈಡಲ್ಲಿ ಕಬಾಬ್ ಮಾಡಿದ್ದು ಎಲ್ಲ ರೆಡಿ ಆಯಿತು. ನಾನು ಇದಕ್ಕೆ ಯಾವುದೇ ಥರದ ಆರ್ಟಿಫಿಷಿಯಲ್ ಕಲರ್ ಹಾಕಿಲ್ಲ. ಅದರಲ್ಲಿ ಏನು ಕಲರ್ ಬಂದಿದೆನೋ ಅದೇ ಕಲರ್. ನಾವು ಕಲರ್ ನೋಡಿ ತಿನ್ನಬಾರ್ದು, ಟೇಸ್ಟ್ ನೋಡಿ ತಿನ್ನಬೇಕು. ಆದಷ್ಟು ಕಲರ್ಲೆಸ್ ಮನೆಯಲ್ಲೇ ಮಾಡ್ಕೊಂಡು ತಿನ್ನೋದು ತುಂಬ ಆರೋಗ್ಯಕರವಾಗಿರುತ್ತೆ, ಹೆಲ್ತಿಯಾಗಿರುತ್ತೆ. ಇನ್ನೊಂದು ಸೈಡಲ್ಲಿ ಮುದ್ದೆ ರೆಡಿ ಆಗ್ತಾ ಇರುತ್ತೆ. ಇದು ಒಂದು ಐದು ನಿಮಿಷವಷ್ಟು ಕುದಿಸ್ಬೇಕು ನಾವು, ಆವಾಗಲೇ ಚೆನ್ನಾಗಿ ಬೇಯುತ್ತೆ. ನಾನೀಗ ಬ್ಲೆಂಡರ್ ಇರುತ್ತಲ್ವ, ಬೀಟರ್, ಆ ಬೀಟರಿಂದ ನಾನು ಮುದ್ದೆನ ತಿರುಗಿಸ್ತಾ ಇದ್ದೀನಿ. ಇದರಿಂದ ಮಾಡೋದ್ರಿಂದ ಏನಾಗುತ್ತೆ, ಒಂದೇ ಒಂದು ಸ್ವಲ್ಪನೂ ಗಂಟು ಬರೋದಿಲ್ಲ, ತುಂಬ ಚೆನ್ನಾಗಿ ಈವನಾಗಿ ಮುದ್ದೆ ಇದೆಲ್ಲ ಮಿಕ್ಸ್ ಆಗುತ್ತೆ, ತುಂಬ ಚೆನ್ನಾಗಾಗುತ್ತೆ. ತುಂಬ ಎಷ್ಟು ನಾವು ಸಾಫ್ಟಾಗಿ ಬೇಕಾದರೂ ಈ ರೀ ಈ ರೀತಿಯಲ್ಲಿ ಮಾಡ್ಕೋಬೋದು. ಕೆಲವರು ಗಟ್ಟಿ ಗಟ್ಟಿಯಾಗಿ ಮಾಡ್ಕೊತಾರೆ, ಕೆಲವರು ಸಾಫ್ಟಾಗಿ ಮಾಡ್ಕೊತಾರೆ. ನಾನು ಆದಷ್ಟು ತುಂಬ ಸಾಫ್ಟಾಗಿ ಮುದ್ದೆ ಮಾಡ್ತೀನಿ. ಈ ರೀತಿ ಮುದ್ದೆ ಮಾಡಿಕೊಂಡ್ರೆ ನಮ್ಮ ಮನೆಯಲ್ಲಿ ಎಲ್ಲರಿಗೂ ಇಷ್ಟ ಆಗುತ್ತೆ, ತಿಂತಾರೆ. ಅಷ್ಟಕ್ಕೂ ನಮ್ಮ ಮನೇಲಿ ನಾನು ನಮ್ಮ ಹಸ್ಬೆಂಡ್ ಇಬ್ಬರೇ ತಿನ್ನೋದು. ಇದರಿಂದ ಎರಡು ಮುದ್ದೆ ಆಗುತ್ತೆ. ನೋಡಿ ಎಷ್ಟು ಸಾಫ್ಟ್ ಬೆಣ್ಣೆ ರೀತಿಯಲ್ಲಿ ಬಂದಿದೆ. ಇದನ್ನು ನಾವು ಹಾಗೆ ಮುದ್ದೆ ನಾವು ಕೂಡಿಸಿ ಆದರೂ ತಿನ್ಬೋದು, ಒಂದು ಬೌಲಲ್ಲಿ ಹಾಕಿ ಮೋಲ್ಡ್ ಥರ ಮಾಡಿಬಿಟ್ಟು ಹಾಕ್ಕೊಂಡು ಅದ್ರ ಮೇಲೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಸಹ ತಿನ್ಬೋದು. ಅಷ್ಟೇ ಆಗೋಯ್ತು ನೋಡಿ, ಚಿಕನ್ ಕರಿ, ಕಬಾಬ್ ಆ್ಯಂಡ್ ಮುದ್ದೆ. Thank you for the watching. Please watch.